Hi friends, welcome back to the channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ಒಂದು ಹೊಸ ಪ್ಲೇಸಿಗೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ. ಹಾಗಾದರೆ ಬನ್ನಿ ಸ್ಟಾರ್ಟ್ ಮಾಡೋಣ ಇವತ್ತಿನ video.
ಸೊ ಫ್ರೆಂಡ್ಸ್, ನಾವು ಬಸ್ಸಲ್ಲಿ travel ಮಾಡಿ ಆ, ಎರಡು ಮೆಟ್ರೋ ಚೇಂಜ್ ಮಾಡಿ ಫೈನಲಿ ರೀಚ್ ಆದ್ವಿ ಮ್ಯೂಸಿಯಂ ಆಫ್ ಫ್ಯೂಚರ್ ಅಲ್ಲ. ಸೊ ನೋಡಿ, ಪಾತ್ವೇ ಹೀಗಿದೆ. ಸೊ ಹೋಗಿ ನೋಡುವ ಹೇಗಿದೆ ಪ್ಲೇಸ್, explore ಮಾಡುವ.
ಸೊ ನಾವಿವತ್ತು ಮ್ಯೂಸಿಯಂ ಆಫ್ ಫ್ಯೂಚರಿಗೆ ಹೋಗೋಣ ಅಂತ ಹೊರಟ್ವಿ. ಇಲ್ಲಿ ರೀಚ್ ಆದ್ವಿ ಕೂಡ. ಇದಿರುವುದು ಫೈನಾನ್ಷಿಯಲ್ ಡಿಸ್ಟ್ರಿಕ್ಟ್ Dubai ಯಲ್ಲಿ. ಸೊ ಇದು ತುಂಬಾ ಫೇಮಸ್, ಯಾಕೆಂದರೆ ಇದು ಕಟ್ಟಿದಂಥ ರೀತಿ ಒಂಥರ ಟಾರಸ್ ಶೇಪಲ್ಲಿ ಕಟ್ಟಿದ್ದಾರೆ, ತುಂಬಾ ಡಿಫ್ರೆಂಟ್ ಆಗಿದೆ. ಮತ್ತು ಇದರ ವಿಂಡೋಸಲ್ಲಿ ಎಲ್ಲ ಕವಿತೆಗಳನ್ನು ಬರೆದಿದ್ದಾರೆ ಫ್ಯೂಚರ್ ಬಗ್ಗೆ. So very different it is, ನೋಡಲಿಕ್ಕೆ ಖುಷಿ ಆಯಿತು. ಆದರೆ ಅನ್ಫಾರ್ಚುನೇಟ್ಲಿ ನಮಗೆ ಇಲ್ಲಿ ಟಿಕೆಟ್ ಸಿಗಲಿಲ್ಲ, because for two more months tickets full ಆಗಿತ್ತು, ನಮಗೆ ಟಿಕೆಟ್ ಸಿಗಲಿಲ್ಲ. ನೀವು ಈ ವಿಡಿಯೋದಲ್ಲಿ ನೋಡ್ಬೋದು, ನಮ್ಮ ಥರನೇ ತುಂಬ ಜನರು ವೆಯ್ಟ್ ಮಾಡ್ತಿದ್ರು, ಯಾರಿಗೂ ಟಿಕೆಟ್ ಸಿಗಲಿಲ್ಲ, ಹಾಗೇನೆ ವಾಪಸ್ ಹೋಗ್ತಾಯಿದ್ರು. ಟಿಕೆಟ್ ತಗೊಂಡವರು ಕೂಡ ತುಂಬ ಜನ ಇದ್ದರು, ಅವರು ಕೂಡ ವೆಯ್ಟ್ ಮಾಡ್ತಿದ್ರು. ಸೊ ನೋ ಪ್ರಾಬ್ಲಮ್, ನೆಕ್ಸ್ಟ್ ಪ್ಲೇಸನ್ನು ವಿಸಿಟ್ ಮಾಡುವಂತ ನಾವು ಅಲ್ಲಿಂದ ಈಗ ಹೊರಟಿದ್ದೇವೆ.
ಸೊ ನಾವು ಫ್ಯೂಚರ್ ಮ್ಯೂಸಿಯಂ ಅಂತ ಹೋದ್ವಿ. ಅಲ್ಲಿ ಟಿಕೆಟ್ಸ್ ಫುಲ್, ನೆಕ್ಸ್ಟ್ ಮಂತ್ ತನಕ ಟಿಕೆಟ್ ಇಲ್ಲ, ಫುಲ್. ಸೊ ಅಲ್ಲಿಂದ ವಾಪಸ್ ಬಂದ್ವಿ.
F zero nine bus.
ಈಗ ನಾವು Dubai frame ನೋಡ್ಲಿಕ್ಕೆ ಹೋಗ್ತಿದ್ದೇವೆ. ಸೊ ಫ್ಯೂಚರ್ ಮ್ಯೂಸಿಯಂ ಮೆಟ್ರೋ ಸ್ಟೇಷನಿಂದ, ಇದು ಯಾವ metro station?
Max.
Max metro ಸ್ಟೇಷನಿಗೆ ಬಂದ್ವಿ. So from here we are going to Dubai Frame. So metro ಸ್ಟೇಷನಿಂದ ಬಸ್ಸಲ್ಲಿದ್ದೇವೆ ಈಗ. ಇಲ್ಲಿ ಒಂದು ಒಳ್ಳೇದು, like ಕ್ಯಾಶ್ ಪೇಮೆಂಟ್ ಬೇಕಂತಿಲ್ಲ, ನಿಮ್ಮಲ್ಲಿ ನಾಲ್ ಕಾರ್ಡ್ ಇದ್ರೆ can go anywhere. ಟ್ಯಾಕ್ಸಿಗೆ ಆಗ್ತದೆ, ಮೆಟ್ರೋಗೆ ಆಗ್ತದೆ, ಬಸ್ಸಿಗೆ ಆಗ್ತದೆ, everything, right? Like for all forms of public transport.
Tram tram
So friends, ಇಲ್ಲಿಂದ Dubai frame ಕಾಣ್ತಾ ಉಂಟು. ಇಲ್ಲಿಂದ ಜಸ್ಟ್ ಒನ್ ಸ್ಟಾಪ್ ನೋಡಿ, ಪಾರ್ಕಿನ ನೆಕ್ಸ್ಟ್ ಇಲ್ಲಿ ಕಾಣ್ತಾ ಉಂಟು Dubai frame.
Amex on any card or any Isad, any special price? No, on Isa.
So ಇವತ್ತಿನ ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ಬಂದುಬಿಟ್ಟು Dubai frame. ಇದು ವಿಶ್ವದ ಅತಿ ದೊಡ್ಡ ಫ್ರೇಮ್ ಅಂತ ದಾಖಲೆಯನ್ನು ಕೂಡ ಹೊಂದಿದೆ. ಈ ಕಟ್ಟಡ ಸುಮಾರು ನೂರೈವತ್ತು ಪಾಯಿಂಟ್ ಎರಡು ನಾಲ್ಕು ಮೀಟರ್ ಎತ್ತರ ಮತ್ತು ತೊಂಬತ್ತೈದು ಪಾಯಿಂಟ್ ಐದು ಮೂರು ಮೀಟರ್ ಅಗಲವನ್ನು ಹೊಂದಿದೆ. ಸೊ ವಿಶ್ವದ ಅತ್ಯಂತ ದೊಡ್ಡದಾದ ಫ್ರೇಮನ್ನು ನಾವು ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಟಿಕೆಟನ್ನು ತಗೊಂಡ್ವಿ. ಟಿಕೆಟನ್ನು ತಕೊಂಡು ಒಳಗೆ ಬರಬೇಕಿದ್ರೆ ಅಯ್ಯೋ ದೇವ್ರಿಗೆ ಯಾಕಾದರೂ ಇಲ್ಲಿ ಬಂದ್ಬಿಟ್ವಿ ಅಂತಾಯಿತು. ತುಂಬಾ ಬಿಸಿಲಿತ್ತು. ಮತ್ತು ಇಲ್ಲಿ ಜನ ನೋಡಿದರೆ ಕ್ಯೂ ಅಲ್ಲೇ ನಿಂತಿದ್ರು. ಆ ಕ್ಯೂ ಅಂತೂ ತುಂಬಾ ಉದ್ದವಾಗಿತ್ತು. ಅಯ್ಯೋ ಯಾಕಾದರೂ ಬಂದ್ಬಿಟ್ವಿ ಅಂತ ಅನಿಸಿತು. ಆದರೂ ಈ ಪ್ಲೇಸನ್ನು ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು ಅಂತ ವೆಯ್ಟ್ ಮಾಡಿದ್ವಿ. ಈ Dubai frame ಎಂಟ್ರ್ ಆಗಬೇಕಾದ್ರೆ ನಾವು ಟೂ ಅವರ್ಸ್ ವೆಯ್ಟ್ ಮಾಡಿದ್ದೇವೆ, ಗೊತ್ತುಂಟಾ ನಿಮಗೆ? ಟೂ ಅವರ್ಸ್ ಆ ಬಿಸಿಲಿಗೆ ಅಯ್ಯೋ ದೇವರೇ ಸುಸ್ತಾಗೋಯ್ತು. ಫೈನಲಿ ಒಳಗೆ ಎಂಟರ್ ಆಗುವಾಗಂತೂ ಆ ಟೂ ಅವರ್ಸ್ ವೆಯ್ಟ್ ಮಾಡಿದೆಲ್ಲ ಮರೆತೋಯ್ತು. ಹೊಸ ಪ್ಲೇಸ್ಗೆ ಬಂದು ಎಕ್ಸ್ಪೀರಿಯನ್ಸ್ ಮಾಡೋಕೆ ತುಂಬಾ ಖುಷಿ ಆಗುತ್ತಲ್ವಾ? ಲೈನಲ್ಲಿ ಹಾಗೆ ಎದುರು ಬಂದುಬಿಟ್ಟು ಎಕ್ಸಾಕ್ಟ್ Dubai ಫ್ರೇಮ್ನ ಮುಂದೆ ನಾವು ಬಂದು ರೀಚ್ ಆಗುವಾಗ ಇಲ್ಲಿ ಫೌಂಟೇನ್ ಶೋ ನಡೆದಿತ್ತು. ಅದರ video ಕ್ಲಿಪ್ಸನ್ನು ಕೂಡ ನಾನಿಲ್ಲಿ ಹಾಕ್ತೇನೆ, ಅದನ್ನು ನೀವು ನೋಡ್ಬೋದು.
One thirty wide angle. Stop.
Finally we are going inside. ಇಲ್ಲಿ ನೀವು ಎಂಟ್ರ್ ಆಗುವಾಗ ಇಲ್ಲಿ ಎಲ್ಲ ಟೂರಿಸ್ಟ್ ಅವ್ರದ್ದು ಫೋಟೋ ತೆಗಿತಾರೆ. ನೀವು ಇಲ್ಲಿ ನೋಡ್ಬೋದು, ಗ್ರೀನ್ ಸ್ಕ್ರೀನ್ ಎದುರುಗಡೆ ಫೋಟೋ ತೆಗಿತಾರೆ. So when you come back ಆ ಫೋಟೋಸನ್ನು ನೀವು ಕಲೆಕ್ಟ್ ಮಾಡ್ಬೋದು. ಒಂದು ಕೈಗೆ ಕಾರ್ಡನ್ನು ಕೊಟ್ಟಿರ್ತಾರೆ, ಅದನ್ನು ವಾಪಸ್ ಬರುವಾಗ ನೀವು ಕಲೆಕ್ಟ್ ಮಾಡ್ಬೋದು. ಫೋಟೋ ಹೇಗೆ ಬಂದಿದೆ ಅಂತ ಗೊತ್ತಿಲ್ಲ, ನಾವು ಕೂಡ ಫೋಟೋವನ್ನು ಇಲ್ಲಿ ತೆಗೆದ್ವಿ. ಸೊ ಫೋಟೋ ಒಳ್ಳೆದಿದ್ದರೆ ನಾವು ಗ್ಯಾರಂಟಿ ಅದನ್ನು ಪರ್ಚೇಸ್ ಮಾಡ್ತೀವಿ.
Dubai frame ಒಳಗೆ ಎಂಟರ್ ಆಗ್ತಾ ಇದ್ದಾಗೆ ನಿಮ್ಮನ್ನು ಇಲ್ಲಿ ಗೈಡ್ ಮಾಡ್ತಾರೆ. ಗೈಡ್ ಮಾಡಿ ಇಲ್ಲಿ ಒಂದು ಗ್ಯಾಲರಿ ಇದೆ where you can experience old Dubai. ಮೊದಲಿನ ಫಿಶರ್ಮ್ಯಾನ್ ವಿಲೇಜ್ ಅಂತಲೇ ಹೆಸರಾಗಿರುವ Dubai ಹೇಗಿತ್ತು, ಅಲ್ಲಿನ ಮನೆಗಳಾಗಿರ್ಬೋದು, ಅವರ ಕೆಲಸ ವ್ಯಾಪ್ತಿಗಳು ಹೇಗಿತ್ತು, ಹೇಗೆ Dubai ಗ್ರೋ ಆಯಿತು, ಎಲ್ಲನೂ ಇಲ್ಲಿ ಅವರು ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಇದನ್ನು ಓಲ್ಡ್ Dubai ಗ್ಯಾಲರಿ ಅಂತ ಕೂಡ ಕರೀತಾರೆ. ತುಂಬಾ ವಿಶೇಷವಾಗಿತ್ತು, ತುಂಬಾ ಖುಷಿಯಾಯಿತು. ಓಲ್ಡ್ Dubai ಗ್ಯಾಲರಿಯನ್ನು ನೋಡಿ ನಾವೀಗ ಎಲಿವೇಟರ್ ಮೂಲಕ ಟಾಪ್ ಆಫ್ the ಫ್ರೇಮಿಗೆ ಹೋಗ್ತಾ ಇದ್ದೇವೆ. ಸೊ ಇಲ್ಲಿನ ಲಿಫ್ಟಿಗೆ ಒಂದು ಗಾಜಿನ ಗೋಡೆ ಇದೆ. ಅದರ ಉಪಯೋಗ ಅಂದರೆ ನೀವು ಹೀಗೆ ಮೇಲೆ ಹೋಗುವಾಗ ಈ ದಾರಿಯಲ್ಲಿ ಸುಂದರವಾದ ದೃಶ್ಯಾವಳಿಗಳನ್ನು ನೀವು ನೋಡ್ಬೋದು. ನೋಡ್ಲಿಕ್ಕೆ ತುಂಬಾ ಖುಷಿ ಆಯಿತು. ಇದರಲ್ಲಿ ಸುಮಾರು ನೂರ ಅರವತ್ತು ಫ್ಲೋರ್ಗಳಿವೆ ಅಂತ ಕೂಡ ಹೇಳಿದರು. Just amazing. So ಇಲ್ಲಿಂದ ವ್ಯೂ ನೋಡೋದೇ ತುಂಬಾ ಖುಷಿ.
Amazing.
ಸೊ ನಾವೀಗ ಫೈನಲಿ ರೀಚ್ ಆದ್ವಿ ಸ್ಕೈ ಡೆಕ್ಕಿಗೆ. ಇಲ್ಲಿ ನೋಡ್ಬೋದು, ಇಲ್ಲಿ ನಡಿಲಿಕ್ಕೆ ಗಾಜಿನ ಫ್ಲೋರಿಂಗ್ ಇದೆ. ಈ ಗಾಜಿನ ಫ್ಲೋರಿಂಗ್ ಮೇಲೆ ನಡಿಲಿಕ್ಕೆ, video ಮಾಡಲಿಕ್ಕೆ, ಫೋಟೋ ತೆಗಿಲಿಕ್ಕೆ ತುಂಬಾ ಜನ ಇಲ್ಲಿ ಕಾಯ್ತಾ ಇದ್ರು. ನಾವು ಸ್ವಲ್ಪ ವೆಯ್ಟ್ ಮಾಡಿದ್ವಿ, ಸ್ವಲ್ಪ ಪಾತ್ವೆ ಸ್ವಲ್ಪ ಖಾಲಿ ಆಗಲಿ ಅಂತ. ನೀವು ಇಲ್ಲಿ ನೋಡ್ಬೋದು, ನಾವು ಕೂಡ ಈ ಗಾಜಿನ ಫ್ಲೋರ್ ಮೇಲೆ ನಡೀತಾ ಇದ್ದೇವೆ. ಸೊ ಇಲ್ಲಿನ ಎಕ್ಸ್ಪೀರಿಯನ್ಸ್ ಅಂತೂ ಜಸ್ಟ್ ಅಮೇಝಿಂಗ್.
Dubai ಫ್ರೇಮ್ನ ಟಾಪಲ್ಲಿ ರೀಚ್ ಆದ್ವಿ. ಈಗ ಇಲ್ಲಿಂದ ವಾಕ್ ಮಾಡಿದ್ರೆ like one side you can see old Dubai, one more side you can see the modern new Dubai. It's just super wonderful experience. So ನಾವು ಟಾಪಲ್ಲಿ ಇದ್ದೇವೆ. ಇಲ್ಲಿಂದ ನೋಡ್ಬೋದು ನೀವು, can see the Dubai city. ನಾನು ಕ್ಲಿಯರ್ video ಹಾಕ್ತೀನಿ ಸೆಲ್ಫ್ ಕ್ಯಾಮ್ರಾದಲ್ಲಿ ತೆಗೆದು and post that. It's so amazing. Full tourist ಇದ್ದಾರೆ. ವಿಂಟರ್ ಸೀಸನ್ ನೋಡಿ, ಫುಲ್ ಟೂರಿಸ್ಟ್.
ನಾವೇಗೋ ಟೂ ಅವರ್ಸ್ ವೆಯ್ಟ್ ಮಾಡಿ ಆ ಬಿಸಿಲಿಗೆ ಹೇಗೂ ಇಲ್ಲಿ ರೀಚ್ ಆದ್ವಿ. ಜನ ನೋಡಿ ಇನ್ನೂ ಕೂಡ ಕಾಯ್ತಿದ್ದಾರೆ. ಸ್ಕೈ ಡೆಕ್ನ ಮಧ್ಯಭಾಗದಲ್ಲಿರುವ ಡೆಕ್ ಮತ್ತು ಕೆಫೆಯನ್ನು ಆನಂದಿಸಿ ಒಂದು ಗಂಟೆಯ ನಂತರ ನಾವು ಹೊರಟಲು ಸಿದ್ಧರಾದ್ವಿ. ಸೊ ನೆಲದ ಇನ್ನೊಂದು ತುದಿಯಲ್ಲಿ ಎಲಿವೇಟರ್ ಕೆಳಗೆ ಹೋಗಲು ನಾವು ವೆಯ್ಟ್ ಮಾಡ್ತಿದ್ವಿ. ಈಗ ಎಲಿವೇಟರಿಂದ ಕೆಳಗೆ ಬರ್ತಿದ್ದೇವೆ. ಕೆಳಗೆ ಬರ್ತಿದ್ದಾಗೆ ನೀವು new Dubai ಅಥವಾ ಮಾಡರ್ನ್ Dubai ಯನ್ನು ಎಕ್ಸ್ಪೀರಿಯನ್ಸ್ ಮಾಡ್ಬೋದು.
ಇಲ್ಲಿ ಆಡಿಯೋ ವಿಜುವಲ್ಸ್ ಅನ್ನು ನೀವು ನೋಡ್ಬೋದು. ಮಾಡರ್ನ್ Dubai ಅಂದರೆ Dubai ಇನ್ನು ಫಿಫ್ಟಿ ಇಯರ್ಸ್ ಆದಮೇಲೆ ಹೇಗಿರ್ಬೋದು ಎಲ್ಲ ಫೀಲ್ಡಲ್ಲಿ, might be education, medical field, science and technology ಇದು ಮಾತ್ರ ಅಲ್ಲ, ಎಲ್ಲ ಫೀಲ್ಡಲ್ಲಿ Dubai ಹೇಗೆ ಗ್ರೋ ಆಗ್ಬೋದು ಅಂತ ಇಲ್ಲಿ ಆಡಿಯೋ ವಿಜುವಲ್ಸನ್ನು ಕೂಡ ನೀವು ನೋಡ್ಬೋದು. Just amazing experience.
They're just displaying the future of Dubai. It's just super.
ಅಲ್ಲಿಂದ ಬರಬೇಕಿದ್ರೆ ಇಲ್ಲೊಂದು ಗಿಫ್ಟ್ ಸ್ಟೋರ್ ಇದೆ, ಅಲ್ಲಿ ಹೋಗಿ ನೀವು ಫೋಟೋವನ್ನು ಕಲೆಕ್ಟ್ ಮಾಡಬೇಕು. ಆಗಲೇ ಹೇಳಿದಲ್ಲ, ಗ್ರೀನ್ ಸ್ಕ್ರೀನ್ ಎದುರುಗಡೆ ಎಂಟ್ರ್ ಆಗ್ತಿದ್ದಾಗ ಒಂದು ಫೋಟೋ ತೆಗಿತಾರೆ ಅಂತ. ಅದು ನಿಮ್ಗೆ ಇಷ್ಟ ಆದರೆ ನೀವು ಅದನ್ನು ಕಲೆಕ್ಟ್ ಮಾಡಿಕೊಂಡು ಬರ್ಬೋದು. ನಾವು ಆ ಗಿಫ್ಟ್ ಸ್ಟೋರ್ಗೆ ಹೋಗಿ ಫೋಟೋಸನ್ನು ಕಲೆಕ್ಟ್ ಮಾಡಿಕೊಂಡು ಬಂದ್ವಿ. ಸೊ ಎಕ್ಸ್ಪೀರಿಯನ್ಸ್ ಅಂತೂ ಒಳ್ಳೇದಾಗಿತ್ತು. ಅಲ್ಲಿ video ತೆಗಿಲಿಕ್ಕಾಗಲಿಲ್ಲ because photography and videography was not allowed inside the store.
So ನಾವೇನೋ ಪರ್ಚೇಸ್ ಮಾಡಿದ್ವಿ ಇಲ್ಲಿ. ಹಾ, ಇಲ್ಲಿ ನೋಡಿ ಫ್ರೇಮ್ ಕಾಣುತ್ತೆ ನನ್ನ ಹಿಂದ್ಗಡೆ. ನಾವು Dubai frame ಎಲ್ಲ ನೋಡ್ಕೊಂಡು ಬಂದ್ವಿ. ಎಕ್ಸ್ಪೀರಿಯನ್ಸ್ ಅಂತೂ ಸೂಪರ್ ಆಗಿತ್ತು. ಕೆಲವು ಐಟಮ್ಸ್ ಕೂಡ ಪರ್ಚೇಸ್ ಮಾಡಿದ್ದೇವೆ. So this is the first one for ten dirhams machine ಇದೆ. ಅದನ್ನು ಸ್ಪಿನ್ ಮಾಡ್ಲಿಕ್ಕ ಏನು ಮಾಡುವಾಗ ಒಂದು ಕಾಯಿನ್ ಪ್ರೆಸ್ ಆಗಿ ಬರುತ್ತೆ. ಇದರಲ್ಲಿ ನಾಲ್ಕು ಆಪ್ಷನ್ ಇತ್ತು. ನಾವು Dubai frame ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡಿದ್ವಿ. ಓಕೆ, ಮತ್ತೆ ಆಸ್ you enter ಅಲ್ಲಿ ಫೋಟೋಸ್ ತೆಗಿತಾರೆ. ಆ ಫೋಟೋಸನ್ನು ನೀವು when you come back you can collect those photos. So ನಮ್ಮದು ಎರಡು ಪೋಸಲ್ಲಿ ಫೋಟೋ ತೆಗೆದ್ರು. ಇದು ನೋಡಿ, it's like this. ಹೇಗಿದೆ ಶರುಣ್? ಇಲ್ವಾ?
ಹಾ, ಸೂಪರ್.
ನೈಸ್
ಹಾ.
ಅಲ್ಲ, ಅದು ನೋಡಿ ಇದಕ್ಕೆ ಎಷ್ಟಾಯಿತು ಎರಡು ಫ್ರೇಮಿಗೆ? ಒನ್ ಸಿಕ್ಸ್ಟಿಯಾ?
One sixty.
ಇದು ಮತ್ತೆ ಇನ್ನೊಂದು ಫ್ರೇಮ್ ಉಂಟು, ಎರಡು ಫ್ರೇಮಿಗೆ ಸೇರಿಸಿ ಒನ್ ಸಿಕ್ಸ್ಟಿ. ಒಂದಕ್ಕಾದ್ರೆ I think hundred ಅಲ್ಲ ಇದಕ್ಕೆ. If you ಪ ಇದು ಒಂದೇ ಪರ್ಚೇಸ್ ಮಾಡೋದಾದ್ರೆ ಹಂಡ್ರೆಡ್ ರುಪೀಸ್ ಇದಕ್ಕೆ. ಇಲ್ಲಿ ಬರ್ದಿದೆ ನೋಡಿ Dubai frame ಅಂತ. ಒನ್ ನಮ್ಮ ಫೋಟೋ. ಯಾವ್ದು ಇಷ್ಟ ಆಯಿತು ಫ್ರೇಮ್? ಗ್ಲಾಸ್ ಇದ್ದ ಅಥವಾ one more that file kind?
Glass.
Glass ಇದೆ, ನನಗೆ ಕೂಡ ಗ್ಲಾಸ್ ಇಷ್ಟ ಆಯಿತು. ಸೊ ಅದು ಎರಡು ಫ್ರೇಮ್ಗೆ ಸೇರಿಸಿ I think we paid one sixty dirhams. Yeah, one sixty dirhams. Then fridge magnets ತಗೊಂಡ್ವಿ. ಇದು five fridge magnets for twenty dirhams. ಹೇಗಿತ್ತು ಇವತ್ತಿನ video? ನಿಮ್ಗೆಲ್ಲರಿಗೆ ಈ Dubai ಸೀರೀಸ್ ವಿಡಿಯೋಸ್ ತುಂಬಾ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದ್ರೆ ಏನು ಮಾಡಬೇಕು? Hit like, share and subscribe to our channel. Bye from Dubai.